ಮೊದಲಿಗೆ ಪರಶುರಾಮ ಕ್ಷೇತ್ರಕ್ಕೆ ಬರ್ತಾರೆ. ಅದಾದ್ರ ಮೊದಲು ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ವಿಘ್ನಹರ್ತ ನಮಗೆ ಗಣಪತಿಯ ಪ್ರಾರ್ಥನೆಯನ್ನು ಮಾಡೋದಿದೆ. ವಾದಿರಾಜರು ಮಾಡಬೇಕಾಗಿದ್ದಿಲ್ಲ, ಯಾಕೆಂದ್ರೆ ಅವರು ತುಂಬ ದೊಡ್ಡ ವ್ಯಕ್ತಿತ್ವದವರು. ಆದರೆ ನಾವಂತೂ ಪ್ರಾರ್ಥನೆ ಮಾಡಬೇಕಾಗಿದೆ. ಗಣಪತಿಯ ಪ್ರಾರ್ಥನೆ ಮೊದಲಿಗೆ ಮಾಡಬೇಕು. ಅದಕ್ಕೆ ನೇರ ಗೋಕರ್ಣ ಕ್ಷೇತ್ರದ ವರ್ಣನೆಗೆ ಬರ್ತೀನಿ. ಗೋಕರ್ಣ ಕ್ಷೇತ್ರದ ಬಗ್ಗೆ ಹೇಳ್ತಾ ಈ ಗೋಕರ್ಣದ ಸ್ವಲ್ಪ ಹಿನ್ನೆಲೆ ಕೊಟ್ಟರೆ ಇದಕ್ಕೆ, ಇದು ಭೂಮಿ ಭೂಮಿ ಸಮಗ್ರ ಒಂದು ದೇಹ, ಅದಕ್ಕೆ ಒಂದು ಒಂದು ಕ್ಷೇತ್ರ ಕೈ, ಒಂದು ಕ್ಷೇತ್ರ ಕಾಲು, ಸಮಗ್ರ ಭೂಮಿಗೆ. ಹಾಗೆ ಆ ಗೋಕರ್ಣ ಕ್ಷೇತ್ರ ಬಂದ್ರೆ ಭೂಮಿಗೆ ಅದು ಕಿವಿಯ ಭಾಗ ಅಂತೆ. ಅದು ಕಿವಿಯ ಭಾಗ. ಸ್ವಲ್ಪ ದೂರದಿಂದ ನೋಡಿದರೆ, ನಾವೆಲ್ಲ ದೂರದಿಂದ ನೋಡ್ಲಿಕ್ಕೆ ಹೋದ್ರೆ ಏನು ಕಾಣಿಸಲ್ಲ. ಅದು ಇವ್ರು ಹೇಳೋದು ಸ್ವಲ್ಪ ಎತ್ತರದಲ್ಲಿದ್ದು ದೂರದಿಂದ ನೋಡಿದರೆ ಆ ಕ್ಷೇತ್ರವನ್ನ ಅದು ಕಿವಿಯ ಆಕಾರದಲ್ಲಿ ಉದ್ದವಾಗಿ ಇದೆ ಅಂತ ಹೇಳ್ತಾರೆ ಆ ಕ್ಷೇತ್ರ. ಅದರಿಂದ ಗೋಕರ್ಣ ಅಂತ ಅದಕ್ಕೆ ಹೆಸರು ಬಂದಿದೆ. ಆ ಗೋಕರ್ಣ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಇರುವಂತಹ ಅಭಿಮಾನಿ ದೇವತೆ ಯಾರು ಅಂದ್ರೆ ರುದ್ರದೇವರು. ರುದ್ರದೇವರು ಅದರ ಬಲಭಾಗಕ್ಕೆ ಗಣಪತಿ ಇದ್ದಾನೆ, ಎಡಭಾಗಕ್ಕೆ ಇಲ್ಲೊಂದು ಕಾಶಿ ಗುಡಿ ಅಂತ ಒಂದು ಹೇಳ್ತಾರೆ. ಒಟ್ಟು ಮಧ್ಯಕ್ಕೆ ಮಹಾಬಲೇಶ್ವರ ಅಂತ ಅವ್ರನ್ನ ಕರೆಯತ್ತ ಕರೀತಾರೆ. ಇನ್ನು ಅದರ ಬಲಭಾಗಕ್ಕೆ ಗಣಪತಿ, ನಂತರ ಎಡಭಾಗದಲ್ಲಿ ಕಾಶಿ ಗುಡಿ ಅಂತ ಇಷ್ಟು ಅದರ ವಿವರಣೆ ಇದೆ. ಅಲ್ಲೊಂದು ತೀರ್ಥ ಇದೆ, ಕೋಟಿ ತೀರ್ಥ ಅಂತ ಒಂದು ತೀರ್ಥ ಇದೆ. ಜೊತೆಗೆ ಆ ಗೋಕರ್ಣದಲ್ಲಿ ಮುಖ್ಯವಾಗಿ ರುದ್ರದೇವರ ಉತ್ಸವ ನಡೆಯುತ್ತೆ ಅಂತ ಇಷ್ಟು ಸಹಜವಾದ ಅದರ ಪರಿಚಯ. ಇಲ್ಲಿ ವಾದಿರಾಜರು ವರ್ಣನೆ ಮಾಡೋದು ಮೊದಲಿಗೆ ರುದ್ರದೇವರ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಇದರ ಮಧ್ಯದಲ್ಲಿ ಗಣಪತಿಯ ಒಂದು ಶ್ಲೋಕ ಬರುತ್ತೆ. ಆ ಶ್ಲೋಕ ಬಹಳ ಮುಖ್ಯ. ಇದನ್ನೆಲ್ಲ ಸಾಮಾನ್ಯವಾಗಿ ನಮ್ಮ ಸಂಪ್ರದಾಯದಲ್ಲಿ ಗಣಪತಿಯ ಬಗ್ಗೆ ಹೇಳ್ತೀವಿ ಅಂದ್ರೆ ಒಂದ ರಕ್ತಾಂಬರೋ ರಕ್ತತನು ರಕ್ತಮಾಲ್ಯಾನುಲೇಪನ ಈ ಶ್ಲೋಕ ಹೇಳ್ತಾ ಇರ್ತೀವಿ. ಅದು ಬಿಟ್ಟರೆ ಈ ಶ್ಲೋಕವನ್ನು ಹೇಳೋ ಪದ್ಧತಿ ಇದೆ. ಒಂದು ಆಚಾರ್ಯರು, ಇನ್ನೊಂದು ಮತ್ತ ವಾದಿರಾಜರು ಸೂಚನೆ ಮಾಡಿದ ಈ ಪದ್ಯ. ದುಷ್ಟಾನಾಂ ವಿಘ್ನಕರ್ತ ಸುಚರಿತ ಸುಜನಸ್ತೋಮ ವಿಘ್ನಾಪಹರ್ತ ತಸ್ಮಾತ್ ವಿಘ್ನಾಧಿಪೋಹಂ ಮತ ಇತಿ ಸುಧಿಯಾಂ ಸ್ಪಷ್ಟಮಾಜ್ಞಾಪನಾಯ ಪೌಲಸ್ತ್ಯೇಚ್ಛಾಂತರಾಯ ಸುರಮುನಿನಿಕರಾಭೀಷ್ಟ ಸಂಪ್ರಾಪ್ತ್ಯುಪಾಯ ಶ್ರೇಯೋ ವಿಘ್ನಾಧಿರಾಜ ಪ್ರದಿಶತು ಸತತಂ ಭೂರಿ ಗೌರೀ ತನೂಜ. ಇಲ್ಲಿ ಗೌರಿ ತನೂಜ ಅಂತ ಗೌರಿಯ ಮಗ ಗಣಪತಿ, ನೀನು ನಮಗೆ ಒಳ್ಳೆಯದು ಮಾಡು ಅಂತ ಪ್ರಾರ್ಥನೆ ಮಾಡೋದಿದೆ. ಸಾಮಾನ್ಯವಾಗಿ ಮಕ್ಕಳಿಗಷ್ಟೇ ತಾಯಿ ಮೇಲೆ ಬಹಳ ಪ್ರೀತಿ, ಅದಕ್ಕೋಸ್ಕರ ಆ ತಾಯಿಯ ಮಗ ಗೌರಿಯ ಮಗನಾದ ಗಣಪತಿ ನೀ ನನಗೆ ಪ್ರೀತಿ ಪಾತ್ರನಾಗು ಅಂತ. ಏನು ಅಂದ್ರೆ ಏನಿಲ್ಲ, ನನಗೆ ಶ್ರೇಯಸ್ಸು ನೀಡು ಅಂತ, ಎಲ್ಲ ಕಷ್ಟಗಳನ್ನ ವಾರಣೆ ಮಾಡು ಅಂತ. ಅದಕ್ಕೆ ಗಣಪತಿಗೆ ಒಂದು ಹೆಸರಿದೆ, ಏನಂತ? ವಿಘ್ನಾಧಿರಾಜ ಅಂತ ಅವನಿಗೆ ಹೆಸರು. ಯಾಕೆ ವಿಘ್ನಾಧಿಪ ಅಂತ ಅವನಿಗೆ ಹೆಸರು? ಇವಾಗ ಧನಾಧಿಪ ಮತ್ತೆ ಕೀರ್ತಿ ಅಧಿಪ, ಧನಾಧಿಪ ಅಂತ ಹೇಳ್ತೀವಿ. ದುಡ್ಡಿಗೆ ಅಧಿಪತಿ ಅಂದ್ರೆ ಏನರ್ಥ? ದುಡ್ಡು ಬೇಕಾದಷ್ಟು ಅವನ ಬಳಿ ಇದೆ ಅಂತ ಅರ್ಥ. ಅದಕ್ಕೆ ಅವನು ದುಡ್ಡಿಗೆ ಅಧಿಪತಿ. ವಿಘ್ನಾಧಿಪ ಅಂದ್ರೆ ಏನರ್ಥ? ಬೇಕಾದಷ್ಟು ವಿಘ್ನ ಅವನ ಹತ್ರ ಇದೆ, ಆದ್ರಿಂದ ಅವನು ವಿಘ್ನಾಧಿಪ ಅಂತ ಅರ್ಥನ ಅಂತ. ಹಾಗಲ್ಲ, ವಿಘ್ನ ಬೇಕಾದಾಗ ಅವನ ಹತ್ರ ಇದೆ ನಿಜ, ಅದನ್ನೆಲ್ಲ ಕೊಡ್ತಾನಂತೆ, ಅವನಿಗೇನಾಗ್ಬೇಕಾಗಿಲ್ಲ, ಬೇಕಾದಷ್ಟು ವಿಘ್ನ ಬೇರೆಯವ್ರಿಗೆ ಕೊಡ್ತಾನೆ, ಆದ್ರಿಂದ ಅವನು ವಿಘ್ನಾಧಿಪ. ಅದೇ ರೀತಿ ಬೇಕಾದಷ್ಟು ವಿಘ್ನ ಕಳೀತಾನೆ, ಆದ್ರಿಂದನೂ ವಿಘ್ನಾಧಿಪ ಅಂತ ಎರಡು ರೀತಿಯಲ್ಲಿ ಅವನಿಗೆ ಹೆಸರಿದೆ ಅಂತ. ಅದಕ್ಕೆ ಎರಡು ಉದಾಹರಣೆ ಕೊಡ್ತಾರೆ ವಾದಿರಾಜರು. ಒಂದು ರಾವಣನ ಇದಕ್ಕೆ ದೃಷ್ಟಾಂತಕ್ಕೆ ಬರ್ತಾರೆ, ಮತ್ತೊಂದು ದೇವತೆಗಳಿಗೆ ಅನುಗ್ರಹ ಮಾಡಿದ್ದು. ಗಣಪತಿ ಕೆಲಸ ಮಾಡಿದ್ದೇನು? ಒಂದು ವಿಘ್ನ ಕೊಡೋದು, ಇನ್ನೊಂದು ವಿಘ್ನ ನಿವಾರಣೆ ಮಾಡೋದು. ಸಾಮಾನ್ಯವಾಗಿ ನಾವು ಇಂದ್ರದೇವರ ಬಗ್ಗೆ ಕೇಳ್ತೀವಿ, ಅವ್ರು ವಿಘ್ನ ಕೊಡ್ತಾ ಇರ್ತಾರೆ, ಪರಿಹಾರ ಮಾಡ್ತಾರಾ ಗೊತ್ತಿಲ್ಲ. ಯಾರು ತಪಸ್ಸು ಕೂತ್ರೆ ವಿಘ್ನ ಬರುವಂತೆ ಇಂದ್ರದೇವರು ಒಂದು ವ್ಯವಸ್ಥೆ ಮಾಡಿರ್ತಾರೆ. ನಾರದರು ವಿಘ್ನ ಮಾಡ್ತಾರೆ, ಎಲ್ಲಾರು ಹೋಗಿದ್ರೆ ವಿಷಯಗಳನ್ನ ಆಚೆ ಈಚೆ ಹೇಳಿ ಅಲ್ಲಿ ದೇವತಾ ಕಾರ್ಯ ಆಗ್ಬೇಕಾಗಿರುತ್ತೆ, ವಾಸ್ತವಿಕವಾಗಿ ಮೇಲ್ನೋಟಕ್ಕೆ ವಿಘ್ನ ಅಂತ ಕಾಣುತ್ತೆ, ಆ ವಿಘ್ನವನ್ನ ಇಡ್ತಾರೆ. ಗಣಪತಿಯು ವಿಘ್ನ ಪರಿಹಾರ ಅಂತ ನಮಗೆ ಗೊತ್ತಿದೆ, ವಿಘ್ನ ಮಾಡೋದು ನಮ್ಗೆ ಗಣಪತಿಯ ಬಗ್ಗೆ ಗೊತ್ತಿಲ್ಲ, ಆದ್ರೆ ಗೊತ್ತಿದೆ, ಸ್ವಲ್ಪ ಪ್ರಸಿದ್ಧವಾದ ಕಥೆ ಅನ್ಸುತ್ತೆ, ಆದ್ರೆ ಸ್ವಲ್ಪ ನೋಡಿದ್ರೆ ಬಹಳ ಅಪ್ರಸಿದ್ಧ ಅಂತಾನೂ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಇದೆ. ಅದನ್ನ ಕೇವಲ ಒಂದೇ ಒಂದು ಮಾತಿನಲ್ಲಿ ವಾದಿರಾಜರು ಹೇಳ್ತಾರೆ, ಅದು ರಾವಣ ಹೋಗ್ತಾ ಇದ್ದ, ಬಂದ ಈ ಗಣಪತಿ ವಿಘ್ನ ಮಾಡ್ದ ಅಂತ ಒಂದು ದೃಷ್ಟಾಂತ ಕೊಡ್ತಾರೆ. ಇದು ಎಲ್ಲಿದೆ ಅಂದ್ರೆ ಒಂದೊಂದು ಪುರಾಣ ತೆಗೆದಾಗ್ಲೂ ಈ ಗೋಕರ್ಣದ ಬಗ್ಗೆ ಸುಂದರವಾದ ವಿವರಣೆ ಇದೆ. ಮೊದಲಿಗೆ ಈ ರಾವಣನಿಗೆ ಈ ಗಣಪತಿ ಯಾಕೆ ವಿಘ್ನ ಮಾಡ್ದ, ಇವನ್ ಅಂಥ ಕೆಲಸ ಏನ್ ಮಾಡಿದ್ದ ಅಂತ ಸ್ವಲ್ಪ ವಿಚಾರ ಮಾಡಿದ್ರೆ, ರಾವಣನಿಗೆ ತಪಸ್ ಮಾಡೋ ಹುಚ್ಚು. ಅವನೊಬ್ಬ ಬ್ರಾಹ್ಮಣೋತ್ತಮ ರಾವಣ, ಸಾಮಾನ್ಯನಾದ ವ್ಯಕ್ತಿಯಲ್ಲ, ಬಹಳ ತಪಸ್ಸನ್ನ ಮಾಡಿದಾನೆ. ಯಾರನ್ನ ಕುರಿತು? ರುದ್ರದೇವರನ್ನ ಕುರಿತು ತಪಸ್ ಮಾಡಿದಾನೆ. ನೋಡಿ, ನಮ್ಮ ರಾಕ್ಷಸರಿಗೆಲ್ಲ ಒಂದೇ ಒಂದು ದುರ್ಬುದ್ಧಿ, ಭಾಗ ವಿಷ್ಣು ಹತ್ರ ಹೋಗಲ್ಲ ಅಷ್ಟೇ, ಇನ್ ಯಾರು ಬೇಕಾದ ಹತ್ರ ಹೋಗ್ತಾರೆ. ಬ್ರಹ್ಮದೇವರ ಬಳಿ ಹೋಗ್ತಾರೆ, ರುದ್ರದೇವರ ಬಳಿ ಹೋಗ್ತಾರೆ. ಮೂರ್ಖರು. ಅವರ ಸಾಕ್ಷಾತ್ ಮಗ ಬ್ರಹ್ಮದೇವ, ನಾಭಿ ಕಮಲದಿಂದ ಹುಟ್ಟಿದವನು, ಅದೇನೋ ವಿಷ್ಣು ದ್ವೇಷ, ಆ ಭಗವಂತನ ಕಂಡ್ರೆ ಅವ್ರಿಗೆ ಆಗಲ್ಲ. ಇನ್ನು ರುದ್ರದೇವರು ಮೊಮ್ಮಗ, ಆದ್ರೂ ರುದ್ರದೇವರ ಬಳಿ ಹೋಗ್ತಾರೆ. ಮೊಮ್ಮಗನಿಗೆ ಶಕ್ತಿನೋ, ಮಗನಿಗೆ ಶಕ್ತಿನೋ, ಅವ್ರ ಅಪ್ಪನಿಗೆ ಶಕ್ತಿನೋ, ಅಪ್ಪನಿಗೇನು ಶಕ್ತಿ, ಅವನ ಮೇಲೆ ಸುಮ್ಮನೆ ದ್ವೇಷ, ಆ ವಿಷ್ಣು ದ್ವೇಷ, ಆ ಭಾವನೆಯಿಂದ ಈ ಈಶ್ವರನ ಬಳಿ ತಪಸ್ಸಿಗೆ ಅಂತ ಹೋದ. ಹೋದಾಗ ತಪಸ್ಸಿನ ಮಾಡೋ ಉದ್ದೇಶ ಏನಿತ್ತು ರಾವಣನಲ್ಲಿ ಅಂದ್ರೆ, ನನ್ನ ಗೆಲ್ಲೋರು ಯಾರು ಇರಬಾರ್ದು ಅಷ್ಟೇ, ಆ ನಾನು ಎಲ್ಲರನ್ನೂ ಗೆಲ್ಲಬೇಕು ಅಂತ ಒಂದು ಉದ್ದೇಶ. ಅದಕ್ಕೊಂದು ಲಿಂಗವನ್ನ ಕೊಟ್ಟನಂತೆ ರುದ್ರದೇವ, ತನ್ನ ಸನ್ನಿಧಾನ ಇರುವಂತ ಒಂದು ಲಿಂಗವನ್ನ ಕೊಟ್ಟ. ಆದ್ರೆ ಒಂದು ಮಾತನ್ನ ಹೇಳಿದ, ನಿನ್ನ ಮನೆಗೆ ನೀನು ಹೋಗಿ ತಲುಪಿಸ್ಬೇಕಿದ್ದನ್ನ, ಅಲ್ಲಿ ಸ್ಥಾಪನೆ ಮಾಡ್ಬೇಕು. ಸ್ಥಾಪನೆ ಮಾಡೋ ಮುಂಚೆ ನೀ ಏನಾದ್ರು ದಾರಿಯಲ್ಲಿ ಮಧ್ಯಕ್ಕಿಟ್ರೆ ಅದು ಅಲ್ಲೇ ಸ್ಥಾಪನೆ ಆಗೋಗತ್ತೆ, ವಾಪಸ್ ಅದನ್ನು ತೆಗಿಲಿಕ್ಕಾಗಲ್ಲ ಅಂತ. ಸರಿ ಆಯ್ತು, ಸಂತೋಷ, ನನಗೇನು ನನ್ನಂಥ ಸಾಮರ್ಥ್ಯ, ನೇರ ನಾನು ತಪಸ್ಸು ಮಾಡಿ ಎದ್ದು ನಿಂತ್ರೆ ನಾನು ಹೋಗೋದೇ ನನ್ನ ಆಸ್ಥಾನಕ್ಕೆ ಅಂತ ಅವನ ಭಾವನೆ. ಆದ್ರೆ ಮಧ್ಯಕ್ಕೆ ವಿಘ್ನ ಆಯಿತು ಅಂತ. ಯಾಕಂದ್ರೆ ಗಣಪತಿ ಮಧ್ಯಕ್ಕೆ ಬಂದ, ಇವನಿಗೆ ಏನೋ ಒಂದು ಅಡಚಣೆ ಆಯಿತು, ಆದ್ರಿಂದಾಗಿ ಗಣಪತಿಯ ಕೈ ಕೊಟ್ಟ, ಕೈ ಕೊಟ್ಟ ಕೂಡಲೇ ಅವನು ಕೆಳಗಿಟ್ಟ ಅಂತ. ನಮ್ಗನ್ಸತ್ತೆ ರಾವಣ ಏನ್ ಪೆದ್ದಾನ, ಗಣಪತಿ ಮಧ್ಯಕ್ಕೆ ಬಂದಿದ್ದಾನೆ. ಆ ಗಣಪತಿ ಮುಖ ನೋಡ್ಬಿಟ್ಟು ಇವನೇ ನನ್ನ ಸಹಾಯಕನ, ಇವನೇನ ಸ್ನೇಹಿತನ, ಯಾಕೆ ಕೊಟ್ಟ? ಇಲ್ಲ ಇಲ್ಲ, ರುದ್ರದೇವರ ಮಗ, ಆಯಾ ನನಗೆ ಮೋಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಕೊಟ್ಟನ. ಹಾಗಲ್ಲ, ರಾವಣ ಏನ್ ಪೆದ್ದ ಅಲ್ಲ. ಆದ್ರೆ ಯಾಕೆ ಈ ರೀತಿ ಆಯ್ತು ಅಂದ್ರೆ ದೇವತೆಗಳು ಒಂದು ಸಂಕಲ್ಪ ಮಾಡ್ತಾರಂತ ಆ ಸಂದರ್ಭದಲ್ಲಿ. ಏನಿಲ್ಲ, ಇವನು ತಗೊಂಡು ಹೋಗಿ ಇಟ್ಟರೆ ಇನ್ನು ಮುಗೀತ್ ನಮ್ ಕತೆ, ಮೊದಲೇ ಇವನು ಇಷ್ಟು ಶಕ್ತಿಶಾಲಿ, ರುದ್ರದೇವರ ವರ ಬೇರೆ ಈಗಿದ ಇದೆ, ಆದ್ರಿಂದ ನಾ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋರು ಗಣಪತಿನ ಕಳಿಸ್ತಾರೆ. ಆದ್ರೆ ಯಾವ ವೇಷದಲ್ಲಿ ಕಳಿಸ್ತಾರೆ ಅಂತ ಅದು ಬಹಳ ಮುಖ್ಯ. ಒಬ್ಬ ಬ್ರಹ್ಮಚಾರಿ, ಪುಟ್ಟ ಬ್ರಹ್ಮಚಾರಿಯ ವೇಷದಲ್ಲಿ ಕಳಿಸ್ತಾರೆ. ಗಣಪತಿ ಆ ಬ್ರಹ್ಮಚಾರಿ ವೇಷವನ್ನು ತೊಟ್ಟು ಮುಂದೆ ನಿಂತಿದ್ದಾನಂತೆ. ನಿಂತಾಗ ರಾವಣ ನೋಡ್ದ, ಅವನಿಗೆ ಒಂದು ಒಳಗಡೆ ಶುರು ಆಯ್ತಂತೆ, ಏನು ಏನೆಲ್ಲ ಮಲಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಅಂತ ಹೋಗ್ಬೇಕು, ಅಂತಹ ಪರಿಸ್ಥಿತಿ ಸೃಷ್ಟಿ ಆಯ್ತು ಅವನಿಗೆ. ಏನ್ ಮಾಡ್ತಾನೆ ಹೋಗ್ಬೇಕು ಅಂದ್ರೆ ಅಲ್ಲಿ ಶೌಚಾಚಾರ, ಅವ್ನು ಬಹಳ ಶುದ್ಧಿ ಆಚಾರವಂತ. ಏನು ಲಿಂಗವನ್ನ ಇಟ್ಕೊಂಡು ವಿಸರ್ಜನೆ ಮಾಡ್ಲಿಕ್ಕೆ ಸಾಧ್ಯವ? ಲಿಂಗವನ್ನ ಎಲ್ಲೋ ಒಂದ್ ಕಡೆ ಇಡ್ಬೇಕಲ್ಲ, ಇಟ್ಟು ಹೋಗ್ಬೇಕು, ಅದಕ್ಕೆ ಭೂಮಿ ಮೇಲೆ ಇಡೋ ಹಾಗಿಲ್ಲ. ಸರಿ, ಬ್ರಹ್ಮಚಾರಿ ಬಂದಿದೆ, ಅವನ ಮೇಲೆ ನಂಬಿಕೆ, ಬ್ರಹ್ಮಚಾರಿಯ ಕೈನಲ್ಲಿ ಕೊಟ್ಟಿದ್ದಾನೆ. ಯಾಕೆಂದ್ರೆ ಅವನು ಯೋಚನೆ ಮಾಡಿದಂತೆ, ಈ ಬ್ರಹ್ಮಚಾರಿ ಏನ್ ಮಾಡ್ತಾನೆ, ಆ ಥರ ದುರ್ಬುದ್ಧಿ ಇಲಾಖೆ, ಚಿಕ್ಕ ವಯಸ್ಸು ವಯಸ್ಸು ಚಿಕ್ಕ ವಯಸ್ಸು ಅವರಿಗೆ ದುರ್ಬುದ್ಧಿ ಇರಲ್ಲ ಅಂತ ಆಗಿನ ಕಾಲದ ಭಾವನೆ. ಈಗಿನ ಕಾಲದಲ್ಲಿ ಹಾಗೆಲ್ಲ ಇಲ್ಲ. ಅಂತೂ ಆ ವಯಸ್ಸಿನ ಭಾವನೆಯಲ್ಲಿ ಅವನು ಕೊಟ್ಟ, ಬ್ರಹ್ಮಚಾರಿ ತಾನೇ ಏನು ಅಂತ ಅವನು ಕೊಟ್ಟ ಕೈಗೆ. ಅದು ಇನ್ನೊಂದು ಯೋಚನೆ ಮಾಡ್ಬೇಕಾಗಿತ್ತು, ಇವನು ಬ್ರಹ್ಮಚಾರಿ ಅಂಥ ದೊಡ್ಡ ಲಿಂಗವನ್ನ, ಶಿವಲಿಂಗವನ್ನ ಧರಿಸ್ಲಿಕ್ಕೆ ಸಾಧ್ಯತೆ ಇದೆಯಾ, ಕಷ್ಟ ಆಗಲ್ವಾ ಅವನ ಕೈಗೆ ಅಂತ ಯೋಚನೆ ಮಾಡ್ಲಿಲ್ಲ. ಆದ್ರೆ ಕೊಡೋದಂತೂ ಕೊಟ್ಟ. ಇವನು ಹೊರಟ, ಹೊರಟವನು ವಾಪಸ್ ಬರ್ಲಿಕ್ಕೆ ಆಗ್ತಾ ಇಲ್ಲ ಅವನಿಗೆ. ಆ ರೀತಿಯ ದೇವತೆಗಳ ಸೃಷ್ಟಿ ಹೋಗಿದ್ದಾನೆ. ಅದನ್ನ ವಾಪಸ್ ಬರಬೇಕು ಅಂದ್ರೆ ಏನಾಯ್ತು, ಸಂಧ್ಯಾಕಾಲ ಬೇರೆ ಆಗಿತ್ತು ಆ ಸಂದರ್ಭದಲ್ಲಿ, ಸಂಜೆ ಹೊತ್ತಾಗಿತ್ತು. ಇವನಿಗೆ ಸಂಧ್ಯಾ ವಂದನೆ ಮಾಡೋ ಇದು ನಿಷ್ಠೆ ಯಾರಿಗೆ, ರಾವಣನಿಗೆ. ನೋಡಿ, ದೈತ್ಯರಲ್ಲೂ ಎಂಥ ನಿಷ್ಠೆ ಇದೆ, ಅದನ್ನ ನಾವು ಮಹಾಭಾರತ ಎಲ್ಲ ಕೇಳ್ತೀವಿ. ಈ ದುರ್ಯೋಧನನ ಗುರು ಕಣಿಕ ಬಹಳ ನಿಷ್ಠೆ ಅವನಿಗೆ. ಅವನ್ ಮಾಡೋ ಥರ ದೇವರ ಪೂಜೆ ಸಂಧ್ಯಾ ವಂದನೆ ಯಾರೂ ಮಾಡಲ್ಲ, ಅಷ್ಟು ಮಾಡ್ತಾ ಇದ್ದ. ಒಳಗಡೆ ಮಾತ್ರ ಮನಸ್ಸು ಕೋಲಾಹಲ ಅವನಿಗೆ, ಸುಮ್ಮನೆ ಮೇಲ್ನೋಟಕ್ಕೆ ಒಂದು ಡಾಂಬಿಕತನ ಅಷ್ಟೇ. ಅದಿರ್ಲಿ, ಒಬ್ಬ ದೈತ್ಯನಾಗಿ ಇವನು ಪ್ರಾಮಾಣಿಕವಾಗಿ ಮಾಡಿದ್ದ ರಾವಣ. ಅದ್ರ ದುಷ್ಟ ಉದ್ದೇಶ ಏನಿತ್ತು, ನನ್ನನ್ನ ಗೆಲ್ಲೋರು ಯಾರು ಇರಬಾರ್ದು ಅಂತ. ಸರಿ, ಸಂಧ್ಯಾ ವಂದನೆ ಮಾಡಬೇಕು, ಶೌಚಾಚಾರ ಮುಗಿಸ್ಕೊಂಡ, ಮುಗಿಸಿ ಸಂಧ್ಯಾ ವಂದನೆಯನ್ನ ಮಾಡಬೇಕು. ಸಂಧ್ಯಾಕಾಲ ಆಯ್ತು. ಮೂರ್ ಸಲಿ ರಾವಣ ರಾವಣ ಅಂತ ಕೂಗುದ್ ನನ್ ಪಾಪ, ಒಂದ್ಸಲಿ ಅಲ್ಲ ನೋಡು, ಒಂದ್ಸಲಿ ಎಚ್ಚರಿಸದೆ ಬೇಗ ಓಡ್ಬಾ, ಸಂಧ್ಯಾ ವಂದನೆ ಬಿಟ್ಟು ಬಾ ಅಂತ. ಇವನಿಲ್ಲ, ನಾನು ಸಂಧ್ಯಾ ವಂದನೆ ಬಿಡಲ್ಲ, ನಾನು ಆಚರಣೆ ಮಾಡ್ಬೇಕು ಅಂತ. ಅದಕ್ಕೆ ಒಂದ್ಸಲಿ ಆಯ್ತು, ಎರಡು ಸಲ ಆಯ್ತು, ಮೂರನೇ ಸಲ ಕೂಗಿದ ಕೂಡಲೇ ಅವ್ನ್ ಮೂರು ಅರ್ಘ್ಯ ಕೊಟ್ನೋ ಬಿಟ್ನೋ, ಇವನಂತೂ ತಕ್ಷಣ ಇಟ್ಟ ಕೆಳಗಡೆ. ಇಟ್ಟು ಕೂಡಲೇ ಮುಗೀತು ಕತೆ. ಇನ್ ಎಲ್ಲಿ ಎತ್ತೋದು? ಬಂದ ರಾವಣ, ಬಂದು ಎತ್ತಬೇಕಾದನ್ನ ಚೆನ್ನಾಗಿ ಬಹಳ ಬಲ ಪ್ರದರ್ಶನ ಮಾಡಿದ. ತಾನು ಎಷ್ಟು ತಪಸ್ಸು ಮಾಡಿದ, ಎಷ್ಟು ಬಲ ಇತ್ತು, ಆತ್ಮಬಲ ಎಲ್ಲವನ್ನು ಬಳಸಿ ತಾನು ಆ ಲಿಂಗವನ್ನ ಎತ್ತಬೇಕು ಅಂತ ಬಹಳ ಕಷ್ಟಪಟ್ಟಿದ್ದಾನೆ. ಕೊನೆಗೂ ಅದು ಬರ್ಲಿಲ್ಲ. ಯಾಕೆ, ರುದ್ರದೇವರು ವರ ಕೊಟ್ಟ ಮೇಲೆ ಏನಿರುತ್ತೋ ಅದು ಆಗಿಲೇಬೇಕಷ್ಟೆ. ಆಯ್ತು, ಅಲ್ಲೇ ಇಟ್ಟ. ಸಿಟ್ಟು ಬಂತು, ಈ ಬ್ರಹ್ಮಚಾರಿಯಿಂದ ಆಯ್ತು ಅಂತ ಅವನ ತಲೆ ಮೇಲೆ ಒಂದು ಮುಷ್ಟಿ ಪ್ರಹಾರ ಮಾಡಿದಂತೆ, ಜೋರಾಗಿ ಹೊಡೆದ್ನಂತೆ.
ಆ ಪುಣ್ಯಾತ್ಮ ಇವನು ಹೊಡೆದಿದ್ದಕ್ಕೆ ಆ ಬ್ರಹ್ಮಚಾರಿ ಬದುಕ್ತಾನೋ ಇಲ್ವೋ, ಬದುಕದ್ನಂತೆ. ಅಂದ್ರೆ ಅವನು ಸಾಮಾನ್ಯ ಬ್ರಹ್ಮಚಾರಿ ಅಲ್ಲ, ಅದು ಗಣಪತಿ. ಅದು ಹೊಡೆದಿದ್ದ ಏಟಿಗೆ ಸುಮಾರು ಒಂದು ನಲವತ್ತು ಹೆಜ್ಜೆ ಅವನು ಎಲ್ಲಿ ನಿಂತಿದ್ದ ಆ ಬ್ರಹ್ಮಚಾರಿ ನಲವತ್ತು ಹೆಜ್ಜೆ ಹಿಂದೆ ಅದು ಸರಿಯಿತು ಅಂತ. ಅದಕ್ಕೆ ಈಗ ಆ ದೇವಸ್ಥಾನದ ಹತ್ತಿರ ಸುಮಾರು ದೂರದಲ್ಲಿ ಅಲ್ಲಿ ಗಣಪತಿ ಆ ವಿಗ್ರಹ ಇದೆ ಅಂತ ಹೇಳ್ತಾರೆ. ಈ ರೀತಿ ರಾವಣನ ಒಂದು ಘಟನೆ. ಇಲ್ಲಿ ವಿಘ್ನ ಮನ್ನ ಮಾಡದ ನಮ್ಮ ಗಣೇಶ ಅಂತ. ಅದರಿಂದ ದೇವತೆಗಳಿಗೆ ಸಂತೋಷ ಆಯಿತು, ಈ ದುಷ್ಟರಿಗೆ ಅವನಿಗೆ ವಿಘ್ನ ಆಯಿತು. ಇದನ್ನ ಮಾಡ್ಲಿಕ್ಕೋಸ್ಕರನೇ ಗಣಪತಿ ಇರೋದು ಅಂತ. ವಸ್ತುತಃ ಇದು ಈ ಪುರಾಣದಲ್ಲಿ ಬಂದ ಒಂದು ಘಟನೆ. ಸ್ವಲ್ಪ ವಿಚಾರ ಮಾಡಿದ್ರೆ ಈ ಇವನ ತಾಯಿ, ರಾವಣನ ತಾಯಿ ಕೈಕಸಿ, ಕೈಕಸಿ ತಾನು ರುದ್ರದೇವರ ಆರಾಧನೆ ಮಾಡ್ತಾ ಇದ್ಲಂತೆ. ಅವಳು ಮಣ್ಣಿನಲ್ಲಿ ಶಿವಲಿಂಗವನ್ನ ನಿರ್ಮಾಣ ಮಾಡಿದ್ಲು. ಅದೊಂದು ಪಾರ್ಥಿವ ಲಿಂಗ. ಅದನ್ನ ನಿರ್ಮಾಣ ಮಾಡಿ ಪ್ರತಿದಿನ ಪೂಜೆ ಮಾಡ್ತಾ ಇದ್ಲು. ಅವಳು ನೋಡಿ, ರಾಕ್ಷಸರಿಗೂ ಅವರ ತಾಯಿಗೂ ಬುದ್ಧಿ ಇರತ್ತೋ ಇಲ್ಲೋ ಅರ್ಥ ಆಗಲ್ಲ, ತಪಸ್ ಮಾತ್ರ ಅಷ್ಟಷ್ಟು ಮಾಡ್ತಾರೆ. ಸಮುದ್ರದ ಹತ್ತಿರ ಒಂದು ಮಣ್ಣಿನಲ್ಲಿ ಅದನ್ನು ಮೂರ್ತಿಯನ್ನ ಮಾಡಿ, ಯಾವುದು ಶಿವಲಿಂಗವನ್ನ ಮಾಡಿ ಅಲ್ಲಿ ಪೂಜೆ ಮಾಡ್ತಾ ಇದ್ಲಂತೆ. ಸಮುದ್ರದ ಅಲೆ ಆಚೆ ಈಚೆ ಬೀಸಿದ್ರೆ ಅದು ಹೋಗಲ್ವಾ, ಅಷ್ಟು ತಲೆ ಇಲ್ವಾ, ಅದೇ ಮಾಡ್ತಾ ಇದ್ದಾಳೆ. ಅದು ಯಾಕೆಂದ್ರೆ ನೆಮ್ಮದಿಗೆ, ಯಾರು ಏನು ಕಾಟ ಕೊಡಬಾರ್ದು, ಸಮುದ್ರದ ಹತ್ತಿರದಲ್ಲಿ ಮಾಡಬೇಕು ಅಂತ ಮಾಡ್ತಾ ಇದ್ದಾಳೆ ಪೂಜೆ. ಮಾಡಿದಾಗ ಒಂದು ದಿವಸ ಜೋರಾಗಿ ಸಮುದ್ರದಿಂದ ಅಲೆಗಳು ಬೀಸಿದ್ವು. ಬೀಸಿದ ಕೂಡಲೇ ಅದು ಆ ಮಣ್ಣಿನ ಮೂರ್ತಿ ಹೊರಟೋಯ್ತು. ಆಗ ಬಹಳ ದುಃಖ ಆಯ್ತು, ನಾನು ಇಷ್ಟು ವರ್ಷಗಳ ಕಾಲ ಈ ಸಮುದ್ರದ ತೀರದಲ್ಲಿ ಮಾಡ್ತಾ ಇದ್ದೆ, ಅದು ಹಿಂದಿನ ದಿವಸ ಶಿವಲಿಂಗ ನನ್ನ ಕೈಯಲ್ಲಿ ಇಲ್ಲ ಅಂತ. ಆಗ ದುಃಖ ಆಯ್ತಲ್ಲ, ಅದಕ್ಕೋಸ್ಕರ ರಾವಣ ನನ್ನ ತಾಯಿಗೆ ಶಿವಲಿಂಗ ಈ ಮಣ್ಣಿನ ಮೂರ್ತಿಯಾಗೆ ನೇರವಾಗಿ ಆ ರುದ್ರದೇವರ ಬಳಿನೇ ಹೋಗಿ ನಾನು ಆತ್ಮಲಿಂಗ ತಗೊಂಬರ್ತೇನೆ ಅಂತ ಈ ತಾಯಿಯ ಒಂದು ಇಚ್ಛೆಯನ್ನ ಪೂರ್ಣೆ ಮಾಡ್ಲಿಕ್ಕೆ ಮೇಲಕ್ಕೆ ಹೊರಟನಂತೆ ರುದ್ರದೇವರ ಬಳಿ ತಪಸ್ಸಿಗೆ ಅಂತ. ಇದು ಅವನ ತಪಸ್ಸಿಗೆ ಹೋಗ್ಲಿಕ್ಕೆ ಕಾರಣ ಅಂತ. ಇಲ್ಲಾಂದ್ರೆ ವಾಸ್ತವಿಕವಾಗಿ ಏನು ನಾನು ಸೀತಾ ಅಪಹರಣನೂ ಮಾಡಿಲ್ಲ, ಮತ್ತೆ ಅದನ್ನ ಗೆಲ್ಲಬೇಕು, ಯಾರು ನನ್ ಗೆಲ್ಲಬಾರ್ದು ಅಂತ ಆಗ ಹೋದ ಸಂದರ್ಭನೂ ಅಲ್ಲ ಇದು. ಆದ್ರಿಂದ ಮೊದಲೇ ಯಾವುದೋ ಒಂದು ಸಂದರ್ಭದಲ್ಲಿ ರಾವಣ ಹೀಗೆ ಹೋದ ಅಂತ ಒಂದು. ಇನ್ನೊಂದು ಕಥೆಯನ್ನು ಕೂಡ ಹೇಳ್ತಾರೆ ಈ ಗೋಕರ್ಣದ ಬಗ್ಗೆ. ಆಮೇಲೆ ಆತ್ಮತತ್ವಲಿಂಗ ಬಂದಿದೆ ಗೋಕರ್ಣೇಶ್ವರ ಅಂತ, ಅಂದ್ರೆ ಮಹಾಬಲೇಶ್ವರ ಅಂತ ಕರೆಯೋದು. ಇದು ಎರಡು ಕಥೆ ಆಯ್ತು. ಮೂರನೇ ದೃಷ್ಟಿ ಏನ್ ಕೊಡ್ತಾರೆ ಅಂದ್ರೆ, ರುದ್ರದೇವರಿಗೆ ಒಮ್ಮೆ ಇಚ್ಛೆ ಬಂತಂತೆ. ಕೈಲಾಸದಲ್ಲಿದ್ರು ರುದ್ರದೇವರು, ದಿಢೀರಂತ ಒಂದು ಮೃಗರೂಪ, ಜಿಂಕೆಯ ರೂಪ ಧರಿಸಿಕೊಂಡು ವಿಹಾರ ಮಾಡಬೇಕು ಅಂತ ಅನಿಸ್ತಂತೆ. ಇದು ಒಳ್ಳೆ ಕಿಂದಮ ಋಷಿಗಳ ಕಥೆ ಆದಂಗಾಯ್ತು. ಕಿಂದಮ ಋಷಿ ತಾವು ತಮ್ಮ ಸ್ತ್ರೀಯ ಜೊತೆ ವಿಹಾರ ಮಾಡ್ಲಿಕ್ಕೆ ಅಂತ ಒಂದೇ ಜಿಂಕೆಯಲ್ಲಿ ಅವರು ಇಬ್ಬರು ಪತಿ ಪತ್ನಿಯರು ವಿಹಾರ ಮಾಡ್ತಾ ಇದ್ರು. ಬಂದು ಪಾಂಡುರಾಜ ಬಿಟ್ಟ ಬಾಣ, ಆಮೇಲೆ ಅವನಿಗೆ ಶಾಪ ಸಿಕ್ತು ಅಂತೆಲ್ಲ ಕೇಳ್ತೀವಲ್ಲ, ಅದೇನೋ ಜಿಂಕೆಯ ಮೇಲೆ ಪ್ರೀತಿ. ರುದ್ರದೇವರು ಕೂಡ ತಾವು ಜಿಂಕೆಯ ರೂಪವನ್ನು ಧರಿಸಿ ವಿಹಾರ ಮಾಡ್ಬೇಕು ಅಂತ ಹೊರಟ್ರಂತೆ. ಕೈಲಾಸದಲ್ಲಿ ಇರೋರಿಗೆಲ್ಲ ಗಾಬರಿ, ರುದ್ರದೇವರು ಎಲ್ಲಿ ಹೋದ್ರು, ಅವ್ರು ಜಿಂಕೆ ರೂಪದಲ್ಲಿ ಹೊರಟಾಗಿದೆ, ಅದೃಶ್ಯರಾಗ್ಬಿಟ್ಟಿದ್ದಾರೆ. ಆಗ ಎಲ್ಲ ದೇವತೆಗಳು ಹುಡುಕಾಡಿದ್ರಂತೆ, ಎಲ್ಲಿದ್ದಾರೆ ರುದ್ರದೇವರು ಅಂತ. ಹುಡುಕಾಡ್ತಾ ಕೊನೆಗೆ ಬಂದ್ರು ವಿಷ್ಣುವಿನ ಬಳಿ, ಬ್ರಹ್ಮದೇವರ ಬಳಿ, ಇಂದ್ರದೇವರ ಬಳಿ ಬಂದ್ರಂತೆ ದೇವತೆಗಳು. ಎಲ್ಲಿದ್ದಾರೆ ರುದ್ರದೇವತೆ, ರುದ್ರದೇವರು ಇಲ್ಲ ಅಂತ. ಸೇ ಅಲ್ಲಿ ಜಿಂಕೆಯ ರೂಪದಲ್ಲಿದ್ದಾರೆ ಅಂತ ಕಣ್ಣು ಹಿಡಿದ್ರು. ಹೋಗಿ ಅದರ ಕೋಡಿಗೆ ಕೈ ಹಾಕಿದ್ರಂತೆ, ಹಿಡಿದ್ರಂತೆ. ಮೂರ್ ಜನ, ವಿಷ್ಣು, ಬ್ರಹ್ಮ ಮತ್ತೆ ಇಂದ್ರ, ಮೂರ್ ಜನ ಕೈಯನ್ನ ಕೋಡೆ ಹಿಡಿದಾಗ ಒಂದೊಂದು ಅಂಶ ಅವರ ಕೈಗೆ ಬಂತಂತೆ. ಒಂದೊಂದು ಅಂಶ ಅವರ ಕೈಗೆ, ಆ ಕೋಡಿನ ಒಂದೊಂದು ಭಾಗ ಅವರ ಒಂದೊಂದು ಕೈಗೆ ಬಂತು. ಆಗ ಆ ಒಂದೊಂದು ಭಾಗಗಳೇನಿದ್ವೋ ಅದು ಒಂದೊಂದು ಮೂರ್ತಿಯಾಗಿ ನಮಗೆ ಲೋಕದಲ್ಲಿ ಸಿಗ್ತಾ ಇದೆ ಅಂತ. ಅದು ಯಾವುದು? ಒಂದು ಶೃಂಗೇಶ್ವರ ಅಂತ ಒಂದು. ಆ ಅಗ್ರಭಾಗ, ಮುಂಭಾಗ ಏನಿದೆ, ಆ ಜಿಂಕೆಯ ಮುಂಭಾಗ, ಅದನ್ನು ಕೈ ಹಿಡಿದಾಗ ಇಂದ್ರದೇವರು ಆ ಸ್ವರ್ಗದಲ್ಲಿ ಅದನ್ನು ಸ್ಥಾಪನೆ ಮಾಡಿದಾರಂತೆ, ಆ ಒಂದು ಭಾಗ. ಆಗ ಯಾಕೆ ಸ್ಥಾಪನೆ ಮಾಡಿದ್ರು ಅಂದ್ರೆ, ಮುಂದೆ ಇಂದ್ರಜಿತ್ ತಾನು ಇಂದ್ರನನ್ನ ಗೆಲ್ತಾನೆ ಈ ರಾಮಾಯಣದ ಸಂದರ್ಭದಲ್ಲಿ. ಆ ಗೆದ್ದಾಗ ಆ ಇಂದ್ರಜಿತ್ತು ಅದನ್ನು ತಗೊಂಬರ್ತಾನೆ, ಆ ಒಂದು ಭಾಗವನ್ನ. ಯಾವುದು ಇಂದ್ರದೇವರ ಕೈಯಲ್ಲಿತ್ತು ಆ ಜಿಂಕೆಯ ಕೋಡಿನ ಒಂದು ಭಾಗ, ಅದನ್ನ ಇಂದ್ರಜಿತ್ತು ತಂದು ರಾವಣನ ಕೈಗೆ ತಲುಪಿಸ್ತಾನೆ. ಆ ರಾವಣ ಕೊನೆಗೆ ಅದನ್ನ ಪ್ರತಿಷ್ಠೆ ಮಾಡ್ತಾನೆ. ಆ ರಾವಣ ಮಾಡಿದ್ದೇನಿದೆ ಅದೇ ಈ ಗೋಕರ್ಣೇಶ್ವರ ಅಂತ ಇದು ಒಂದು ಅಭಿಪ್ರಾಯ ಇದೆ. ನೋಡಿ, ವಾದಿರಾಜರು ಬುದ್ಧಿವಂತರು, ಅವ್ರು ಏನು ಹೇಳಿಲ್ಲ. ಈ ಪುರಾಣಗಳಲ್ಲಿ ನಾನಾ ರೀತಿ ಬರುತ್ತೆ ಈ ರೀತಿ. ಆದ್ರೆ ಅವ್ರು ಹೇಳಿದ್ದು ಒಂದೇ, ರಾವಣ ಹೋಗ್ತಾ ಇದ್ದ, ಅವನಿಗೆ ವಿಘ್ನ ಮಾಡಿದ್ರು ಅಷ್ಟೇ. ಅಂದ್ರೆ ಯಾವುದನ್ನ ಅರ್ಥೈಸ್ಕೊಳ್ಬೇಕಿಲ್ಲಿ? ನಿಮ್ಮ ನಿಮ್ಮ ದೃಷ್ಟಿ ಇದು ಏನೇ ಇರಲಿ, ಅವನು ತಪಸ್ ಮಾಡಿ ಏನೋ ಒಂದು ಒಲಗಿಸ್ ಒಲಗಿಸ್ಕೊಂಡಿದ್ದ, ಅದನ್ನ ಗಣಪತಿ ಬಂದು ವಿಘ್ನ ಮಾಡಿದ ಅಷ್ಟೇ. ಹಿಂದಿನ ಹಿನ್ನೆಲೆಯ ಕಥೆಗಳನ್ನ ವಾದಿರಾಜರಲ್ಲಿ ವರ್ಣನೆ ಮಾಡಲಿಲ್ಲ, ಕೇವಲ ಒಂದೇ ಒಂದು ಸಾರವಾಗಿ ಹೇಳಿದರು. ಇಷ್ಟಾಗಿ ಇನ್ನೊಂದು ಭಾಗ ಈ ಗೋಕರ್ಣದ ಬಗ್ಗೆ ಹೇಳ್ತಾರೆ. ಏನಿಲ್ಲ, ಈಶ್ವರ ಅಂದ್ರೆ ರುದ್ರದೇವರು ತಪಸ್ಸನ್ನ ಮಾಡ್ತಾ ಇದ್ರು, ಪಾತಾಳದಲ್ಲಿ ತಪಸ್ಸನ್ನ ಮಾಡ್ತಾ ಇದ್ರು ಅಂತ. ರುದ್ರದೇವರು ತಪಸ್ ಮಾಡೋ ಒಂದು ಸಂದರ್ಭ. ಆಗ ಭೂಮಿ ತಾನು ಬರ್ತಾಳಂತೆ. ಭೂಮಿ ತಾನು ಬಂದು ಈ ರುದ್ರದೇವರ ಬಳಿ ತಾನು ಬಂದು ನೆಲೆಸ್ತಾಳೆ. ಆದ್ರಿಂದ ಅವಳು ಗೋಕರ್ಣೇಶ್ವರ ಅಂತ ಇವನು ಪ್ರಸಿದ್ಧಿಗೆ ಬಂದ ಅಂತ. ಅಂದ್ರೆ ಅಭಿಪ್ರಾಯ, ರುದ್ರದೇವರ ಕಿವಿಯಿಂದ ಆ ಭೂಮಿ ದೇವಿ ತಾನು ಹೊರಗೆ ಬರ್ತಾಳೆ ಅಂತ ಹೇಳ್ತಾರೆ. ಆದ್ರಿಂದ ಅವಳು ರುದ್ರದೇವರ ಕಿವಿಯಿಂದ ಹೊರಗೆ ಬಂದಿದ್ರಿಂದ ಅವಳಿಗೆ ಗೋಕರ್ಣ ಅಂತ ಈ ರೀತಿ ಕರೀತಾರೆ ಅಂತ. ಗೋ ಅಂದ್ರೆ ಭೂಮಿ, ಅದು ಕಿವಿಯಿಂದ, ರುದ್ರದೇವರ ಕಿವಿಯಿಂದ ಹೊರಗೆ ಬಂದಿದ್ರಿಂದ ಗೋಕರ್ಣ ಅಂತ. ಇಷ್ಟು ಈ ಗೋಕರ್ಣ ಕ್ಷೇತ್ರದ ಮಹಿಮೆಯನ್ನ ವರ್ಣನೆ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಗಣಪತಿ ವಿಘ್ನ ಮಾಡಿದ್ದು, ವಿಘ್ನ ಪರಿಹಾರ ಮಾಡಿದ್ದನ್ನ ಇಲ್ಲಿ ನೆನೆಸ್ಕೊಳ್ಳ ನೆನೆಸ್ಕೊಳ್ಬಹುದು. ಇನ್ನೊಂದು ರುದ್ರದೇವರ ಬಗ್ಗೆ ಒಂದು ಪದ್ಯ ಇದೆ, ಅದನ್ನು ನೋಡೋಣ. ರುದ್ರದೇವರು ಈ ಭೂಮಿಯ ಕಿವಿಯ ಹತ್ರ ಯಾಕೆ ಬಂದಿದ್ದಾರೆ ಅಂತ. ಸಮಗ್ರ ಭೂಮಿಯನ್ನು ತಗೊಂಡ್ರೆ ಅದಕ್ಕೆ ಕಿವಿಯ ಪ್ರದೇಶ ಇದು ಗೋಕರ್ಣ. ಯಾಕೆ ಕಿವಿ ಹತ್ರ ಬಂದು ರುದ್ರದೇವರು ನಿಂತಿದ್ದಾರೆ ಅಂತಂದ್ರೆ ಅದಕ್ಕೆ ಹೇಳೋ ಮಾತು ಇದು. ಅವರ ಮಗ ಸ್ಕಂದನ ಬಗ್ಗೆನೂ ಇದೇ ತರ ಬರುತ್ತೆ. ಸುಬ್ರಹ್ಮಣ್ಯ ಕ್ಷೇತ್ರದ ವರ್ಣನೆ ಮಾಡ್ತಾ, ಸುಬ್ರಹ್ಮಣ್ಯ ಯಾಕೆ ಈ ಹುತ್ತದ ಒಳಗಡೆ ಹೋಗಿ ಸೇರ್ಕೊಂಡಿದ್ದಾನೆ? ಇವ್ರಿಗೆಲ್ಲ ಹುತ್ತ ಅಂದ್ರೆ ಏನಿಷ್ಟ? ಶ್ರೀನಿವಾಸನಿಗೂ ಹುತ್ತ ಇಷ್ಟ ಇತ್ತು, ಅವನು ಹುತ್ತದ ಒಳಗಡೆನೆ ಹೋಗಿ ಸೇರ್ಕೊಂಡ. ಅವನು ಸೇರ್ಕೊಂಡಿದ್ ಬೇರೆ ಕಾರಣ, ಇವನ್ ಸೇರ್ಕೊಂಡಿದ್ದು ಬೇರೆ ಕಾರಣ. ಇವನ್ ಯಾಕೆ ಹುತ್ತದ ಒಳಗಡೆ ಹೋದ ಅಂತಂದ್ರೆ, ಪ್ರವರ್ತಿತ ಸ್ಕಾಂದ ಮತ ಪೃಥಿವ್ಯಾಂ ಅಂತ ಒಂದು ಮಾತನ್ನ ಹೇಳ್ತಾರೆ ವಾದಿರಾಜ. ಏನಿಲ್ಲ, ಒಬ್ಬೊಬ್ಬರು ಸರ್ವೋತ್ತಮ ದೇವತೆ ಅಂತ ಒಬ್ಬೊಬ್ಬ ಮತದವರು ಹೇಳ್ತಾರೆ. ಆ ಕೆಲವ್ರ ಪ್ರಕಾರ ಲಕ್ಷ್ಮೀ ದೇವಿನೇ ದೊಡ್ಡವಳು, ಅವಳಿಗಿಂತ ಇನ್ನೊಬ್ಬಳು ದೊಡ್ಡವಳು ಯಾರಿಲ್ಲ. ಲಕ್ಷ್ಮೀ ದೇವಿನೇ ವಿಷ್ಣು, ಬ್ರಹ್ಮ, ರುದ್ರ ಇವನ್ನೆಲ್ಲ ಸೃಷ್ಟಿ ಮಾಡಿದವಳು. ಇದು ಶಕ್ತಿ ಮತ ಅಂತ ಲೋಕದಲ್ಲಿ ಬಹಳ ಪ್ರಸಿದ್ಧ. ಇನ್ನು ರುದ್ರದೇವರ ಮತ ಅದು ಶೈವ ಮತ. ಅವ್ರ ಪ್ರಕಾರ ರುದ್ರದೇವರೇ ದೊಡ್ಡವರು, ಗಣಪತಿ ಗಣಪತಿಯೇ ದೊಡ್ಡವನು ಅವರ ಮತದಲ್ಲಿ. ಗಣಪತಿನೇ ವಿಷ್ಣು, ಬ್ರಹ್ಮ, ರುದ್ರನ ಸೃಷ್ಟಿ ಮಾಡಿದ್ರು ಅಂತ, ಅವರ ಅಪ್ಪನ ಅವರೇ ಸೃಷ್ಟಿ ಮಾಡಿದ ಅಂತ ಹಿಂಗೆಲ್ಲ ಹೇಳ್ತಾರೆ. ಗಣಪತಿನೇ ದೊಡ್ಡವನು ಅಂತ. ಇನ್ನು ಕೊನೆಗೆ ಬಂದ್ರೆ ಸ್ಕಂದ.
ಸುಬ್ರಹ್ಮಣ್ಯನೇ ಶ್ರೇಷ್ಠ ಅಂತ ಕೆಲವು ಮತ. ಸುಬ್ರಹ್ಮಣ್ಯನಿಗೆ ಹಿಂಸೆ ಆಯ್ತು. ಅವನಿಗೆ ಗೊತ್ತಿದೆ ಲೋಕದಲ್ಲಿ ನಾನು ಭಗವಂತನ ಅಪ್ಪಣೆ ಆಗಿದೆ, ನಾ ಪ್ರಚಾರ ಮಾಡಬೇಕು, ದುಷ್ಟರಿಗೆ ವ್ಯಾಮೋಹ ಆಗ್ಬೇಕು, ಪ್ರಚಾರ ಅಂತೂ ಮಾಡ್ಬಿಟ್ಟಿದ್ದೀನಿ, ಆದ್ರೆ ಆ ಪಾಪ ನನಗೆ ಬೇಡ, ಯಾಕಂದ್ರೆ ಏನೋ ಭಗವಂತನ ಅಪ್ಪಣೆ ಆಗಿದೆ, ಪುಣ್ಯನೇ ಬರೋದು. ಆದ್ರೂ ಏನೋ ಮಾನಸಿಕ ಭಾವನೆ, ನನ್ನ ಮುತ್ತಾತ ಲೆಕ್ಕ ಅವನಿಗೆ, ಸ್ಕಂದನಿಗೆ, ಅವನ ಬಗ್ಗೆ ಅಪಪ್ರಚಾರ ಮಾಡೋದ, ನಾನು ಎಲ್ಲರಿಗಿಂತಲೂ ದೊಡ್ಡವನು ಅಂತ ನಾನು ಹೇಗೆ ಹೇಳೋದು ಅಂತ. ಅದಕ್ಕೆ ಏನ್ ಮಾಡ್ದ ಅಂದ್ರೆ ಹೊರಗಡೆ ಮಾತ್ರ ಎಲ್ಲ ಪ್ರಚಾರ ಮಾಡ್ಬಿಟ್ಟ ಸ್ಕಂದ ಮತ, ನಾನೇ ಸರ್ವೋತ್ತಮ, ನನ್ನನ್ನೇ ಆರಾಧನೆ ಮಾಡಿ ಎಲ್ಲ ಕಷ್ಟ ಪರಿಹಾರ ಮಾಡೋದು ನಾನೇ ಅಂತ. ಈಗೆಲ್ಲ ನಮಗೆ ಗೊತ್ತಿದೆ ನಿಜವಾಗಿ ಎಲ್ಲರೂ ಹೋಗೋದು ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗ್ತಾರೆ, ತಮ್ಮ ದೋಷಗಳ ಪರಿಹಾರ ಮಾಡ್ಲಿಕ್ಕೆ ಹೋಗ್ ಎಲ್ಲರೂ ಕೂಡ ಹೋಗ್ತಾರೆ. ಅಲ್ಲಿ ನಮ್ಮ ತಲೆನೋ ನರಸಿಂಹದೇವರನ್ನ ಚಿಂತನೆ ಮಾಡಬೇಕು ಅಂತ ನಾವು ಮಾಡ್ಕೊಂತೀವಿ. ಸಾಮಾನ್ಯವಾಗಿ ಎಲ್ಲರೂ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯನಿಗೆ ಪ್ರಾಧಾನ್ಯ ಕೊಡೋದು ಹೆಚ್ಚು, ನಮ್ಮ ದೋಷ ಪರಿಹಾರಕ ಅವನು. ಆ ಸುಬ್ರಹ್ಮಣ್ಯ ಯೋಚನೆ ಮಾಡಿ ಏನಿಲ್ಲ, ಹುತ್ತದ ಒಳಗಡೆ ಹೋಗ್ತೀನಿ, ಹುತ್ತದ ಒಳಗಡೆ ಹೋಗಿ ಗುಟ್ಟಾಗಿ ಅದರ ಪಾಪದ ಪ್ರಾಯಶ್ಚಿತ್ತನೋ ಏನೋ ಒಟ್ಟು ತಪಸ್ ಮಾಡ್ತಾ ಕೂಡ್ತೀನಿ ಒಳಗಡೆ ಅಂತ ಹೇಳಿ ಭಗವಂತನ ಸರ್ವೋತ್ತಮತ್ವ ಚಿಂತನೆ ಮಾಡಿ ಭಗವಂತನ ಧ್ಯಾನ ಮಾಡ್ತಾ ಆ ಹುತ್ತದ ಒಳಗಡೆ ಹೋಗಿ ಕೂತಿದ್ದಾನೆ. ಅಂದ್ರೆ ಏನಾಯ್ತು, ತನ್ನ ಕೆಲಸನೂ ಆಯ್ತು, ಆ ಕಡೆ ಬೇರೆಯವರು ದೈತ್ಯರಿಗೆ ಅವ್ರಿಗೆ ವ್ಯಾಮೋಹನೂ ಆಯ್ತು, ಸಜ್ಜನರಿಗೆ ಸಂಶಯವೂ ಬರಲ್ಲ. ಇಲ್ಲ ಇಲ್ಲ ಹುತ್ತದ ಒಳಗಡೆ ಹೋಗಿದ್ದಾನೆ ನೋಡಿ, ಅವನು ಹೊರಗಡೆ ಬಂದಿಲ್ಲ, ಯಾಕೆ? ಅವನ ಒಳಗಡೆ ಮನಸ್ಸಿನಲ್ಲಿ ಇದೆ ಏನಂತ, ನನಗಿಂತ ದೊಡ್ಡವನು ಆ ವಿಷ್ಣು, ಅವನ ಆರಾಧನೆ ಧ್ಯಾನ ಮಾಡಬೇಕು ಅಂತ ನಾವು ಹುತ್ತದ ಒಳಗಡೆ ಕೂತಿದ್ದಾರೆ ಅಂತ ಸಜ್ಜನರೆಲ್ಲ ತಿಳ್ಕೊಳ್ತಾರೆ. ಆದ್ರೆ ಭಗವಂತನ ಅಪ್ಪಣೆಗೆ ವಿರೋಧಿ ಆಗ್ಲಿಲ್ಲ, ಯಾಕಂದ್ರೆ ಹೊರಗಡೆ ದೈತ್ಯರಿಗೆಲ್ಲ ಪ್ರಚಾರ ಆಯ್ತು ಅಂತ. ಈ ನಿಟ್ಟಿನಲ್ಲಿ ಹುತ್ತದ ಒಳಗಡೆ ಯಾಕೆ ಆ ಸ್ಕಂದ ಸೇರಿಕೊಂಡ ಅನ್ನೋದಕ್ಕೆ ಒಂದು ಸುಂದರವಾದ ಕಾರಣವನ್ನು ನೀಡ್ತಾರೆ. ಅದೇ ತರ ಇಲ್ಲೂ ಕೂಡ ಅದೇ ಸಂದರ್ಭ, ರುದ್ರದೇವರಿಗೂ ತಮಗೂ ಅಷ್ಟೇ. ಅಲ್ಲ, ನನ್ನ ತಂದೆ ವಿಷ್ಣು ಸರ್ವೋತ್ತಮ, ಅದು ಹೇಗೆ ಗೊತ್ತಾಯ್ತು ನಮಗೆ ಗೊತ್ತಿದೆ. ರುದ್ರದೇವರ ತಲೆ ಮೇಲೆ ನಮಗೆ ಗಂಗೆ ಇದ್ದಾಳೆ, ಗಂಗೆಯನ್ನ ರುದ್ರದೇವರು ತಮ್ಮ ತಲೆ ಮೇಲೆ ಧರಿಸಿದ್ದಾರೆ ಅಂದ್ರೆ ಆ ಗಂಗೆ ವಿಷ್ಣು ಪಾದೋದ್ಭವೆ, ಹಾಗಾದ್ರೆ ತೀರ್ಥವನ್ನು ಧರಿಸಿದ್ದಾರೆ ಅಂತ ತಾತ್ಪರ್ಯ. ಯಾರು? ವಿಷ್ಣುವಿನ ತೀರ್ಥ, ಅದನ್ನ ತಮ್ಮ ತಲೆ ಮೇಲೆ ಧರಿಸಿದ್ದಾರೆ ಅಂದ್ರೆ ರುದ್ರದೇವರು ಅವರಿಗಿಂತ ಚಿಕ್ಕವರು ಅಂತ ಅವರೇ ತೋರಿಸ್ಕೊಳ್ತಾ ಇದ್ದಾರೆ ಅಂತ ಇಷ್ಟು. ಅಂಥ ರುದ್ರದೇವರು ತಮ್ಮ ತಲೆ ಮೇಲೆ ಗಂಗೆ ಧರಿಸಿ ಆ ರೀತಿ ಸೂಚನೆ ಮಾಡಿದಂತೆ ಗೋಕರ್ಣ ಕ್ಷೇತ್ರದಲ್ಲಿ ಯಾಕೆ ಬಂದಿದ್ದಾರೆ ಅಂದ್ರೆ ಕಿವಿಯ ಹತ್ರ ಹೇಳ್ತಾ ಇದ್ದಾರಂತೆ ಭೂಮಿ ತಾಯಿಗೆ. ಸಾಮಾನ್ಯವಾಗಿ ನಾವು ಗುಟ್ ಗುಟ್ಟನ್ನು ಹೇಳ್ಬೇಕಾದ್ರೆ ಏನ್ ಮಾಡ್ತೀವಿ, ಹತ್ರಕ್ಕೆ ಬಂದು ಕಿವಿಯಲ್ಲಿ ಹೇಳುವಂತಹ ಕ್ರಮ ಇದೆ. ಆ ಕ್ರಮವನ್ನು ನೆನಪಿಸ್ಕೊಳ್ತಾರೆ ಇಲ್ಲಿ. ಯಾಕೆ ರುದ್ರದೇವರು ಈ ಕಿವಿಯ ಹತ್ರ ಬಂದಿದ್ದಾರೆ ಅಂದ್ರೆ ಏನಿಲ್ಲ, ಕಿವಿಯ ಹತ್ರ ಬಂದು ಹೇಳ್ತಾ ಇದಾರಂತೆ, ನಿಜವಾಗಿ ನೋಡು ನಾನು ಸರ್ವೋತ್ತಮ ಅಲ್ಲ, ನಿಜವಾಗಿ ಭಗವಂತ ಸರ್ವೋತ್ತಮ ವಿಷ್ಣು. ಆದ್ರಿಂದ ಎಲ್ಲರೂ ಕೂಡ ವಿಷ್ಣುವನ್ನೇ ಪ್ರಮುಖವಾಗಿ ಆರಾಧನೆ ಮಾಡಬೇಕು. ಯಾರು ಆ ಭಗವಂತನ ಪಾದ ಕಮಲಗಳಲ್ಲಿ ಆಸಕ್ತಿಯನ್ನು ಹೊಂದಿ ದಿನನಿತ್ಯ ಕರ್ಮಗಳನ್ನು ಆಚರಣೆ ಮಾಡ್ತಾರೆ, ಯಾರು ಆ ವೈಷ್ಣವರಲ್ಲಿ ಭಕ್ತಿಯನ್ನು ತೋರಿಸ್ತಾರೆ, ಅಂತಹವರಿಗೆ ಏನು ಬೇಕಾದ್ರೂ ಅಭೀಷ್ಟ ನೀನು ಕೊಡು ಅಂಥೇಳಿ ಆ ಗೋವಿಗೆ, ಭೂಮಿಗೆ ತಾವು ಕಿವಿಯಲ್ಲಿ ಬಂದು ನಿಂತು ಹೇಳ್ತಾನೇ ಇದಾರಂತೆ. ಪಾಪ ಹೇಳೋರು ಅವತ್ತು ಒಂದ್ ದಿವಸ ಹೇಳೋ ಹೋಗ್ಲಿಲ್ಲ, ಹಿಂದಿಗೂ ಕೂಡ ಆ ಗೋಕರ್ಣ ಅಂದಿರಿಂದ ಇಲ್ಲಿಯವರೆಗೂ ಆ ಲಿಂಗ ಅಲ್ಲೇ ಇದೆ. ಅಂದ್ರೆ ಏನರ್ಥ, ಅವ್ರು ಯಾವಾಗಲೂ ಅದನ್ನು ಹೇಳ್ತಾನೆ ಇದ್ದಾರೆ ಅಂದ್ರೆ ತಾತ್ಪರ್ಯ ಏನು, ಅವರಿಗೆ ನಿಜವಾಗಿ ಅಲ್ಲಿ ಹೋದವ್ರಿಗೆ ಯಾರು ಅನುಗ್ರಹ ಮಾಡ್ತಾರೆ, ಅವ್ರು ಹೇಗೆ ಅನುಗ್ರಹ ಮಾಡ್ತಾರೆ ನಮ್ಗೆ ಅಂತಂದ್ರೆ, ಯಾರು ವೈಷ್ಣವರು ಅವರಿಗೆ ನಿಜವಾಗಿ ಅವ್ರು ಅನುಗ್ರಹ ಮಾಡ್ತಾರೆ ನಿಜವಾಗಿ. ಅದನ್ನ ಇಲ್ಲಿ ವಾದಿರಾಜರು ಸುಂದರವಾಗಿ ಹೇಳ್ತಾರೆ. ಯೇ ವಿಷ್ಣೋ ಪದ ಪದ್ಮ ಚಿಂತನರತಾಃ ತತ್ಕರ್ಮ ನಿಷ್ಠಾಶ್ಚಜೆ ಏತತ್ ಭಕ್ತ ಪರಾಯಣ ಶುಭಧಿಯ ಯರ್ಚಂತಿ ಮಾಂಚಾನಿಶಂ ಏಕಾಂತೆ ತದಭೀಷ್ಟಮಾಶು ವಸುದೇ ದೇಹೀತಿ ಗಾಂಬೋಧೇನ್. ಇದು ಮುಖ್ಯ. ಏಕಾಂತದಲ್ಲಿ ಹೋಗಿ ಆ ಭೂಮಿಯ ಕಿವಿಗೆ ರುದ್ರದೇವರು ಹೇಳ್ತಾ ಇದ್ದಾರೆ, ತದಭೀಷ್ಟಮಾಶು, ಅವ್ರಿಗೆ ಏನು ಅಭೀಷ್ಟನೋ ಅದು ಬೇಗ ನೀಡು ಅಂತ ವಸುಧೆ ಆ ಭೂಮಿಗೆ ಆ ರುದ್ರದೇವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಆ ಗೋಕರ್ಣ ಕ್ಷೇತ್ರದಲ್ಲಿ ರುದ್ರದೇವರು ಭೂಮಿಯ ಕಿವಿಯಾದ ಅದರಲ್ಲಿ ಬಂದು ನಿಂತಿದ್ದಾರೆ ಅಂತ. ಹೀಗೆ ಈ ಗೋಕರ್ಣ ಕ್ಷೇತ್ರದ ಒಂದು ವಿಸ್ತಾರ.